ನಮಸ್ಕಾರ, ನಾನು ಗಂಗಾಧರ್ ಕರಿಕೆರೆ, KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಏನಿದು ಬೆಳಗ್ಗೆ ಬೆಳಗ್ಗೆನೇ 5 ಗಂಟೆಗೇ ಬೆಳಗಿನ ಜಾವ ಅಂತ ನೀವು ಪ್ರಶ್ನೆ ಮಾಡ್ತಾ ಇರ್ಬೋದು, ಅಥವಾ ಏನಪ್ಪ ಇದು ಯಾಕೆ ಇಷ್ಟು ಬೇಗ ವಿಡಿಯೋ ಅಂತ. ಬಂಧುಗಳೇ, ನಾನು ಗಂಗಾಧರ್ ಕರಿಕೆರೆ, KALPATARU EXPRESSಗೋಸ್ಕರ ಈ ಒಂದು ವಿಡಿಯೋ. ಪತ್ರಿಕೆಯವರು ಬೆಳಗ್ಗೆ ಎದ್ದು ಕೆಲಸ ಮಾಡ್ತಾರೆ, ಬೆಳಗ್ಗೆ ಎದ್ದು ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೊಂದು ಸಲಾಮ್ ಹೇಳ್ತಾ, ಅವ್ರಿಗೊಂದು ಏನಂತಾರೆ, ಅವ್ರನ್ನ ನೆನೀತಾ ನಾವೀಗ ಪಾಂಪ್ಲೆಟನ್ನು ಹಾಕುವಂಥ ಕೆಲಸದಲ್ಲಿ ಇದ್ದೇವೆ. ಖ್ವಾಜಾ ನಸ್ರುದ್ದೀನ್ ನಾಟಕ, ಖ್ವಾಜಾ ನಸ್ರುದ್ದೀನ್ ನಾಟಕ ಮೇ 7ನೇ ತಾರೀಕು ಇದೆ. ಅಂದರೆ ಇದೇ ಬುಧವಾರ ಮೇ 5ನೇ ತಾರೀಕಿದೆ. ಮಂಜುನಾಥ್ ಎಲ್ ಬಡಿಗೇರ್ ಅವರ ನಿರ್ದೇಶನದ ಈ ನಾಟಕ ಅದ್ಭುತ ಹಾಸ್ಯಮಯ ಸನ್ನಿವೇಶಗಳಿಂದ ಕೂಡಿರುವಂಥ ಈ ನಾಟಕವನ್ನು ನೋಡಲು ಮರೆಯದಿರಿ. ಕನ್ನಡ ರಂಗಭೂಮಿಯನ್ನು ಬೆಳೆಸಿ, ಹವ್ಯಾಸಿ ರಂಗಭೂಮಿಯನ್ನು ಬೆಳೆಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಪೇಪರ್ ಮಿತ್ರರಿಗೆ ನಾವು ಕಾಂಪ್ಲಿಮೆಂಟ್ರಿ ಟಿಕೆಟ್ ಕೊಡ್ತೀವಿ. ಪ್ರತಿ ಸಲ ನಾನು ಹೇಳ್ತೀನಿ, ಯಾರೂ ಬಂದಿಲ್ಲ. ದಯವಿಟ್ಟು ಬಂದು ನನ್ನನ್ನು ನೋಡಿ. ನಾನು ಹೊರಗಡೆ ಇರ್ತೀನಿ, ನಾನು ಇದರಲ್ಲಿ ಆ್ಯಕ್ಟ್ ಮಾಡ್ತಾಯಿಲ್ಲ. ಬಂದು ಕೇಳಿ, ನಾನು ಕೊಡ್ತೀನಿ ಟಿಕೆಟನ್ನು. ಏನು ಪುಟ್ಟ ನಿನ್ನ ಹೆಸರು? ಹಾಂ, ಮೌನೇಶ್ ಅಂತ ಹುಡುಗ ಆಗ್ತಾಯಿದ್ದಾನೆ.
ಮೌನೇಶ್
ಇನ್ನೊಂಚೂರು ಸ್ಪೀಡ್ ಮಾಡಿದ್ರೆ ನೋಡೋಕೆ ಚೆಂದ ನೋಡೋರಿಗೆ.
ಅವ್ರಿನ್ನ ಇವಾಗ ಕಲಿತಾರದು ಅವರು.
ಅದೇ ಅದೇ ಕಲಿಕೆ ಹಂತದಲ್ಲಿದ್ದಾರೆ. ಬರೀ ಕನ್ನಡ ಪೇಪರ್ಗೆ ಮಾತ್ರ ಈ ಒಂದು ಕರಪತ್ರವನ್ನು ಹಾಕ್ತಾಯಿದ್ದೀವಿ. ಕಾರಣ ಇಷ್ಟೇ, ಇಲ್ಲಿ ಸುಮಾರು JP ನಗರ ಸುತ್ತಮುತ್ತ 6,000 ಹೆಚ್ಚು ಕಮ್ಮಿ ಪೇಪರು. 6,000 ಇದೆಯಲ್ವ ಸರ್?
12,000 ಇದೆ.
12,000.
12,000 ಕನ್ನಡ,
ಹ್ಞೂ, ಕನ್ನಡನ.
ಕನ್ನಡನಾ? ಕನ್ನಡ 6,000 ಇದೆ.
ಕನ್ನಡ 6,000 ಪೇಪರ್ ಇದೆ. ಅದರಲ್ಲಿ ಈ ಒಂದು ಪಾಂಪ್ಲೆಟ್ ಹೋಗ್ತಾ ಇದೆ. ಒಂಚೂರು ಬೆಳಕು ಸರ್, ಬೆಳಕು. ಹಾಂ, ಪೇಪರ್ ಹಾಕ್ತಾ ಇದ್ದಾನೆ. ಇವರು ಹಾಕ್ತಾಯಿದ್ದಾರೆ. ನಿಮ್ಮ ಹೆಸರೇನು?
30?
ನಿಮ್ಮ ಹೆಸರೇನು ಇವರೇ?
30 ಸರ್. ಷಣ್ಮುಖ.
ಷಣ್ಮುಗ ಅವರು ಕೂಡ ಪೇಪರ್ ಹಾಕ್ತಾ ಇದ್ದಾರೆ.
30 ಅಣ್ಣ.
ಹ್ಞೂ.
ನೋಡಿ, ಹಾಗೆ ಮುಂದಕ್ಕೆ ಹೋದರೆ ನೋಡಿ ಅಲ್ಲಿ ಪೇಪರ್ ಹಾಕ್ತಾ ಇದ್ದಾರೆ. ನಾವು ನಮ್ಮ ನಾಟಕಕ್ಕೋಸ್ಕರ ನಾವು ಇಷ್ಟೆಲ್ಲ ಕೆಲಸವನ್ನು ಮಾಡ್ತೀವಿ. ನೀವು ಬಂದು ನಾಟಕವನ್ನು ನೋಡಿ, ಹವ್ಯಾಸಿ ರಂಗಭೂಮಿಯನ್ನು ಬೆಳೆಸಿ ಅಂತ ಹೇಳ್ತಾ. ಆಯಿತಾ? ಹಾಂ, ಬಂದೆ ಬಂದೆ.
ಅವನು ಚಿನ್ನಲ್ಗೆ ಸೆಕ್ಯೂರಿಟಿ ಎಲ್ಲ ಎತ್ಕೊಂಡಕಣ್ರಿ ಅವನು. ಆ ಕಟ್ಟ ಆಣಿ ಶೂ ಎಲ್ಲ.
ನೋಡಿ, ಸುಮಾರು 10, 15, 15, 20 ಜಾಗದಲ್ಲಿ ಕುತ್ಕೊಂಡು ನ್ಯೂಸ್ ಪೇಪರ್ಗೆ ಹಾಕ್ತಾ ಇದ್ದಾರೆ ಪಾಂಪ್ಲೆಟ್ಗಳನ್ನು. ಇದನ್ನು ತೋರಿಸ್ತಾ ಇನ್ನು ಹೆಚ್ಚಿನ ಸಮಯವನ್ನು ಬೆಳಗಿನ ಜಾವ ತಗೊಳ್ಳಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಸಂಪನ್ನಗೊಳಿಸ್ತೀನಿ. ಬಂಧುಗಳೇ, ನಮಸ್ಕಾರ, ನಮಸ್ಕಾರ. ನಮ್ಮ ನಾಟಕ ನೋಡೋದಕ್ಕೆ ಮರಿಬೇಡಿ.
ರಂಗಶಂಕರ, JP ನಗರದಲ್ಲಿರುವಂತಹ ರಂಗಶಂಕರದಲ್ಲಿ ಇದೇ ಬುಧವಾರ 7/5/25 ಸಂಜೆ 7ವರೆಗಿದೆ. ದಯವಿಟ್ಟು ಇದು ಇಂಟರ್ನ್ಯಾಷನಲ್ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಥಿಯೇಟ್ರ್ ಆಗಿರೋದ್ರಿಂದ ದಯವಿಟ್ಟು ಸಮಯ ಮೀರಿ ಬರಬೇಡಿ. 7 ಗಂಟೆ 30 ನಿಮಿಷ ಅಂದರೆ 30 ನಿಮಿಷಕ್ಕೆ ಬಾಗಿಲು ಬಂದಾಗುತ್ತೆ. ಸೊ ದಯವಿಟ್ಟು ಆ ದಿಕ್ಕಿನಲ್ಲೂ ನಿರಾಶಿತ ಆಗಬೇಡಿ ಅಂತ ಹೇಳ್ತಾ, ದಯವಿಟ್ಟು ಬೇಗ ಬಂದು ನಾಟಕವನ್ನು ನೋಡಿ ಹವ್ಯಾಸಿ ರಂಗಭೂಮಿಯನ್ನು ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ಬಂಧುಗಳೇ, ನಾನು ಗಂಗಾಧರ್ ಕರಿಕೆರೆ, KALPATARU EXPRESS ನ್ಯೂಸ್ಗೋಸ್ಕರ ಈ ವಿಡಿಯೋ.